Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಲ್ಲ, ಗ್ಯಾರಂಟಿ ಯೋಜನೆಗಳಿಂದ ಕ್ಷೇತ್ರಕ್ಕೆ ಅನುದಾನ ಬರ್ತಾ ಇಲ್ಲ, ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೋದಕ್ಕೂ ಸಾಧ್ಯವಾಗ್ತಿಲ್ಲ. ಗ್ರಾಮೀಣ ಪ್ರದೇಶಕ್ಕೆ ಹೋದರೆ ಮತದಾರರು ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಸರ್ಕಾರದ ನಡೆಯನ್ನು ಖಂಡಿಸಿ ಪಾದಯಾತ್ರೆಗೂ ಕೂಡ JDS ಶಾಸಕ ಒಬ್ಬರು ಮುಂದಾಗಿರುವಂಥದ್ದು. ನಮ್ಮ ಜೊತೆ ಮಾತಾಡೋದಕ್ಕೆ ಮಂಡ್ಯ ಜಿಲ್ಲೆ KRPeteMLA ಶಾಸಕರಾದಂಥ HTManju ಅವರಿದ್ದಾರೆ. ಸರ್, ಈಗ Padayatre ಮಾಡೋದಕ್ಕೆ ಮುಂದಾಗ್ತಾ ಇದ್ದೀರಾ, ಯಾಕಾಗಿ ನಿಮ್ಮ Padayatre, ಏನು ವಿಚಾರ ಅನ್ನೋಂಥದ್ದು?
ಈಗ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲೇ BJP ಸರ್ಕಾರದ ಅವಧಿ ಕೊನೆಯಲ್ಲಿ ಫ್ಲಡ್ ಆಯಿತು. ಫ್ಲಡ್ ಆದಂಥ ಸಂದರ್ಭದಲ್ಲಿ ಆವಾಗ ಅದಕ್ಕೆ ಆ ಕೆರೆಗಳು, ಸರಣಿ ಕೆರೆಗಳು 7-8 ಕೆರೆಗಳು ಒಡೆದೋದು. ಆ ಕೆರೆಗಳು ಒಡೆದೋದ ಸಂದರ್ಭದಲ್ಲಿ ಅಲ್ಲಿ 3-4 ಜನ ಬೈಕ್ ಸವಾರರು ಅದು ರೋಡಲ್ಲಿ ಹೋಗಿ ಪ್ರಾಣ ಕಳ್ಕೊಂಡಂಥ ಪ್ರಸಂಗ. ಒಂದು ಸಾರಂಗಿದೊಂದು ಘಟನೆ, ಇನ್ನೊಂದು ನಾಗರಘಟ್ಟ ಹೋಗೋದೊಂದು ಘಟನೆ, 2 ಘಟನೆ ಆಗಿದೆ. ಜೊತೆಗೆ ಒಂದು ಕೆರೆ ಕಟ್ಟೆ ಕಟ್ಕೊಳ್ಳೋಕ್ಕೆ ಇತ್ತೀಚಿನ ದಿನಗಳಲ್ಲಿ ನೂರಾರು ಕೋಟಿ ಬೇಕು. ಆ ದುರಸ್ತಿ ಮಾಡಲಿಕ್ಕೆ 1 ಕೋಟಿ, 2 ಕೋಟಿ, 3 ಕೋಟಿ, 4 ಕೋಟಿ ಸಾಕು. ಆ ದುರಸ್ತಿ ಮಾಡಿಕೊಡೋದ್ರಿಂದ ಅಲ್ಲಿ ಅಂತರ್ಜಲದ ಪ್ರಮಾಣ ಜಾಸ್ತಿ ಆಯ್ತದೆ. ಆ ಕೆರೆ ನೀರಾವರಿ ಬೆಲ್ಟಲ್ಲಿ ಬೆಳೆ ಬೆಳೆಯೋದ್ರಿಂದ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಪರೋಕ್ಷವಾಗಿ ರೈತ ಅನ್ನ ಕೊಟ್ಟಂಗಾಗುತ್ತೆ. ಈ ನೈಜವಾದ ಮೂಲಭೂತ ಸಮಸ್ಯೆ ಇದು. ಈ ಮೂಲಭೂತ ಸಮಸ್ಯೆಗೆ ಸರ್ಕಾರ, ನಾನು JDS ಶಾಸಕ ಅನ್ನೋ ಕಾರಣಕ್ಕೋ ಸರ್ಕಾರದಲ್ಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲದೆ ಅನ್ನೋದಕ್ಕೋ ಅದಕ್ಕೆ ಅನುದಾನ ಕೊಡ್ತಾಯಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಯಾವುದೇ ಒಂದು ಅನುದಾನ ಬೇರೆ ಅನುದಾನದಿಂದ ಸ್ಟಾಪ್ ಮಾಡಿ ಇದಕ್ಕೆ ಕೊಡುವಂಥ ಪ್ರಯತ್ನ ಮಾಡಿ ಅಂತ ಮನವಿನ ಎಲ್ಲ ಹೌಸಲ್ಲೂ ಮಾಡಿದ್ದೀವಿ. ಅಂತಿಮವಾಗಿ ಭರವಸೆ ಸಮಿತಿಗೂ ಸಹ ಹಾಕಿದ್ದೀವಿ. ಎಲ್ಲ ಪೂರಕವಾಗಿ ಸ್ಪಂದಿಸ್ತಾ ಹೇಳ್ತಾರೆ, ಭರವಸೆ ಕೊಡ್ತಾರೆ, ಅದಕ್ಕೆ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ. ಸರ್ಕಾರದಿಂದ ಎಸ್ಟಿಮೇಷನ್ಸನ್ನು ತರಿಸ್ಕೊಂಡಿದೆ. ತರಿಸ್ಕೊಂಡಂಥ ಎಸ್ಟಿಮೇಷನ್ ಆರ್ಥಿಕ ಇಲಾಖೆ ಅನುದಾನ ಇಲ್ಲ ಅಂತ ವಾಪಸ್ ಹಾಕಿದೆ. ಇಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾವು Padayatre ಮುಖಾಂತರ ಸರ್ಕಾರದ ಗಮನ ಸೆಳೆಯೋದು ನನ್ನ ವಿರೋಧ ಪಕ್ಷದ ಶಾಸಕನ ಒಬ್ಬ ಕರ್ತವ್ಯ. ಆ ಭಾಗದ ರೈತರೊಡಗೂಡಿ ಸಂಬಂಧಪಟ್ಟ ಎಲ್ಲಿ ಕೆರೆ ಒಡೆದಿದೆ ಅಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ Padayatre ಮಾಡುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ.
ಯಾರೆಲ್ಲ ಬರ್ತಾರೆ ಸರ್?
ಅದಕ್ಕೆ ನಮ್ಮ ನಾಯಕರಂತ ನಿಖಿಲಣ್ಣವರ ಒಂದು ಮುಖಾಂತರ ಇಲ್ಲ ಕುಮಾರನ ಮುಖಾಂತರ ಚಾಲನೆ ಕೊಡಿಸ್ಕೊಂಡು ಅವರು ಒಂದು ದಿವಸ ನಡೆಸೋ ನಿಖಿಲಣ್ಣವರು ಒಂದು ದಿವಸ.
ಅಂತ Padayatre ಹೊರಡ್ತಾ ಇದ್ದೀರಾ. ಹಿಂದೆ ತಮ್ಮ ಕ್ಷೇತ್ರಕ್ಕೆ CM Siddaramaiah ಅವರು ಬಂದಿದ್ರು. ಅವಾಗ ಕೂಡ ತಾವು ಸ್ಪೀಚಲ್ಲಿ ಕೂಡ ಹೇಳಿದ್ರಿ, ಮನವಿ ಮಾಡಿಕೊಟ್ಟಿದ್ರಿ, ಕ್ಷೇತ್ರದ ವಾಸ್ತವ ಪರಿಸ್ಥಿತಿ ಬಗ್ಗೆ ಕೂಡ ಹೇಳಿದ್ರಿ. ಇದುವರೆಗೂ ಅನುದಾನ ಬಂದಿಲ್ವಾ ಅಂತ?
ಖಂಡಿತವಾಗೂ ಇಲ್ಲ. ಎಲ್ರಿಗೂ ಕೊಡೋಂಗೆ ರೆಗ್ಯುಲರಾಗಿ 10 ಕೋಟಿ ಕೊಟ್ಟಿದ್ದಾರೆ. 10 ಕೋಟಿ ಎಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಅವಶ್ಯಕತೆ ಇದೆ ರಸ್ತೆಗಳಿಗೆ ಅಂತ ಕೊಟ್ಟಿದ್ದಾರೆ. ಅದನ್ನು ಸಂಪೂರ್ಣವಾಗಿ ಅದು ಕೊಟ್ಟಂಥದ್ದನ್ನು ಸಂಪೂರ್ಣವಾಗಿ ಎಲ್ಲ ಅಗತ್ಯ ಐತೆ ಅಲ್ಲಿಗೆ ಸದ್ಬಳಕೆ ಮಾಡ್ಕೊಳ್ಳೋ ಕೆಲಸನ ಮಾಡ್ತಾಯಿದ್ದೀವಿ. ಬಟ್ ಆ ಕೆರೆ ಕಟ್ಟೆಗಳಿಗೆ ಅವು ಒಡೆದೋಗಿರೋಂಥ ಕೆರೆ ಕಟ್ಟೆಗಳಿಗೆ ಅನುದಾನ ಕೊಟ್ಟಿಲ್ಲ. ಅದಕ್ಕೆ ಅವ್ರ ಸಂಬಂಧಪಟ್ಟ ಮುಖ್ಯಮಂತ್ರಿಗಳನ್ನೂ ಸಹ ಮನವಿ ಮಾಡ್ಕೊಂಡು ಅವ್ರ ನೈಜ ಚಿತ್ರಣ ನೋಡ್ಬಿಟ್ಟು, ಪಿಕ್ಚರ್ ನೋಡ್ಬಿಟ್ಟು ಇದು ತೀರಾ ಅಗತ್ಯತೆ ಇದೆ, ಇದು ಮಾಡಿಸ್ಲೇಬೇಕು, ಈ ವಿಷಯದಲ್ಲಿ ಯಾವುದೇ ರಾಜಕಾರಣ ಮಾಡಲ್ಲ, ನಾನು ಖಂಡಿತವಾಗೂ ನಿಮ್ಗೆ ಅನುದಾನ ಕೊಡ್ತೀವಿ ಅನ್ನೋ ಭರವಸೆನ ಇದು ಭಾಷಣದಲ್ಲೂ ಹೇಳಿದ್ರು, ನಾವು ಮೌಖಿಕವಾಗಿ ಕಿವಿನಲ್ಲೂ ಸಹ ಹೇಳಿದರು. ಬಟ್ ಅವರು ಸಮಾಜವಾದಿಗಳಿದ್ದಾರೆ, ಪಕ್ಷಾತೀತವಾಗಿ ಅವ್ರು ತುಂಬ ಸೀನಿಯರ್ ಇದ್ದಾರೆ. ನಾನು ಅವ್ರ ಬಗ್ಗೆ ಕಾಮೆಂಟ್ ಮಾಡಲ್ಲ. ಅವರು ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾರೆ ಅಂತ ಸಂಪೂರ್ಣವಾದ ಭರವಸೆ ಅವಾಗಲೂ ಇತ್ತು, ಇವಾಗಲೂ ಇದೆ. ಇನ್ನೊಂದು ಸರಿ ಮನವಿ ಮಾಡ್ತೀವಿ ಸರ್ಕಾರದಲ್ಲಿ, ಹೌಸ್ ನಡೆಯೋ ಸಂದರ್ಭದಲ್ಲಿ ನೇರವಾಗಿ ಹೋಗಿ ಮನವಿ ಮಾಡ್ತೀವಿ. ಒಂದು ವೇಳೆ ಸ್ಪಂದಿಸಲೇ ಇಲ್ಲ ಅಂದರೆ ಅನಿವಾರ್ಯವಾಗಿ ನಾವು Padayatre ಮಾಡಬೇಕಂತ ಮಾಡ್ತೀವಿ.
ಸರ್, ಈಗ ನೀವು ಅನುದಾನ ಬರ್ತಾ ಇಲ್ಲ, Padayatre ಮಾಡಬೇಕು ಅಂತ ಹೇಳ್ತಿದ್ದೀರಾ. ಆದರೆ CM ಆಗಿರ್ಬೋದು, ಇತರ ಸಚಿವರಾಗಿರ್ಬೋದು, ಗ್ಯಾರಂಟಿ ಯೋಜನೆಗಳಿಂದ ಕ್ಷೇತ್ರದ ಅಭಿವೃದ್ಧಿಗಳಿಗೆ ಯಾವುದೇ ರೀತಿ ಅಭಿವೃದ್ಧಿ ವಿಚಾರವಾಗಿ ಕುಂಠಿತ ಆಗ್ತಾ ಇಲ್ಲ ಅನ್ನುವಂಥದ್ದು ಅವರ ವಾದ ಆಗಿದೆ.
ಈಗ ಅವರು ವಾದ, ಅವರು ಸರ್ಕಾರದ ನಡೆಸ್ತಾ ಇರೋರು ಸಮರ್ಸ್ಕೊಳ್ಳೇಬೇಕು. ಒಂದೇ ಒಂದು ಎಕ್ಸಾಂಪಲ್ ತಮಗೆ ಕೊಡೋದು, ಆ ಥರ ಇದ್ಮೇಲೆ ಇವರು ಆಶ್ರಯ ಮನೆಗಳನ್ನ 2 ವರ್ಷದಿಂದ ಇಲ್ಲಿವರೆಗೆ ಯಾಕೆ ಕೊಟ್ಟಿಲ್ಲ? ನಿಗಮಗಳಿಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಫಲಾನುಭವಿಗಳ ಸಂಖ್ಯೆಯನ್ನು ಅವರೇ ಕಳೆದ ಬಾರಿ CM ಆಗಿದ್ದ ಸಂದರ್ಭದಲ್ಲಿ ಜಾಸ್ತಿ ಇತ್ತು, ಎಲ್ಲಾನು ಯಾಕೆ ಕಟ್ ಮಾಡಾಕಿದ್ದಾರೆ? ಆಮೇಲೆ ಅಭಿವೃದ್ಧಿ ವಿಚಾರದಲ್ಲಿ ಕನಿಷ್ಠ ಪಕ್ಷ ಒಂದು ಕ್ಷೇತ್ರದ ಇವಾಗ ಇತ್ತೀಚಿನ ಪರಿಸ್ಥಿತಿ ಕನಿಷ್ಠ ಪಕ್ಷ ಒಂದು 50-60 ಕೋಟಿ ಒಂದು ವರ್ಷದಲ್ಲಿ ಅನುದಾನ ಕೊಡಲಿಲ್ಲ ಅಂದರೆ ಯಾವುದೇ ರೀತಿ ಸಣ್ಣ ಪುಟ್ಟ ಅಭಿವೃದ್ಧಿಗಳು ಆಗಲ್ಲ. ರಸ್ತೆ ರಿಪೇರಿ ಮಾಡಿ, ಹೊಸ ರಸ್ತೆ ಇರಲಿ, ರಸ್ತೆ ರಿಪೇರಿ ಸಹ ಮಾಡೋಕ್ಕಾಗಲ್ಲ, ಹಾಸ್ಟೆಲ್ಗಳು ರಿಪೇರಿ ಮಾಡೋಕ್ಕಾಗಲ್ಲ. ಯಾಕೆ ಕೊಡ್ತಾಯಿಲ್ಲ ಅನುದಾನನ?
ಓಕೆ
2 ವರ್ಷಕ್ಕೆ 10 ಲಕ್ಷ ಕೋಟಿ ಕೊಟ್ಟಿದ್ದಾರೆ ಅಷ್ಟೇ, ಎರಡು ವರ್ಷಕ್ಕೆ.
ಸರ್, ಈಗ ತಾವು ಗೆದ್ದಾಯಿತು, ವಿರೋಧ ಪಕ್ಷದಲ್ಲಿ ಇದ್ದೀರಿ, JDS ಶಾಸಕರು. ಗ್ರಾಮೀಣ ಪ್ರದೇಶಕ್ಕೆ ಹೋದರೆ ತಮ್ಮ ಪರಿಸ್ಥಿತಿ ಹೇಗಿದೆ, ಜನ ಏನು ಹೇಳ್ತಾ ಇದ್ದಾರೆ, ಗ್ಯಾರಂಟಿ ಯೋಜನೆಯಿಂದಾಗಲೇ ಈ ರೀತಿ ಸಮಸ್ಯೆಗಳಾಗ್ತಾ ಇದಾವ ಅಂತ?
ಖಂಡಿತವಾಗ್ಲೂ ಸಹ ಇವತ್ತು ಗ್ಯಾರಂಟಿ ಯೋಜನೆಗಳಿಂದಲೇ ಈ ಕಾರ್ಯಕ್ರಮ ಮಾಡ್ತದೆ. ಗ್ಯಾರಂಟಿ ಯೋಜನೆ 5 ಯೋಜನೆ ನಾನು ಶಾಸಕನಾಗಿ ವಿರೋಧಿಸಲ್ಲ. ಅಗತ್ಯ ಇರುವಂಥ 1-2 ಯೋಜನೆನ ಅವ್ರು ಕಂಟಿನ್ಯೂ ಮಾಡ್ಕೋಬೋದು. ಅನಗತ್ಯವಾದ ಯೋಜನೆಗಳಿಂದ ಈ ಕಾರ್ಯಕ್ರಮ ಇದು ಒಂದು ಆರ್ಥಿಕ ಪರಿಸ್ಥಿತಿ ಆರ್ಥಿಕವಾಗಿ ಹೊಡೆತ ಬೀಳ್ತದೆ, ಅಭಿವೃದ್ಧಿ ಕಡೆಗೆ ಹಿನ್ನಡೆ ಆಯ್ತದೆ. ಅದನ್ನು ಸಾಧಕ ಬಾಧಕಗಳನ್ನ ಯೋಚನೆ ಮಾಡಿ ಅವರು ಇವತ್ತು ತಮಗೆಲ್ಲ ಗೊತ್ತಿದೆ, 1.25 ಲಕ್ಷ, 1.25 ಲಕ್ಷ ಕೋಟಿನ ಒಂದು ವರ್ಷಕ್ಕೆ ಸಾಲ ತರ್ತಾ ಇದ್ದಾರೆ. ಸಾಲ ಕೊಡೋರು ಸಹ ಪೂರಕವಾಗಿ ಸ್ಪಂದಿಸ್ತಾ ಇಲ್ಲ ಅಲ್ಲೂ. ಇಂಥ
ಗ್ರಾಮೀಣ ಪ್ರದೇಶಕ್ಕೆ ಹೋದ್ರೆ ಹೆಂಗೆ ಸರ್ ನಿಮ್ಮ ಪರಿಸ್ಥಿತಿ, ಜನ ಏನಂತಾರೆ?
ಗ್ರಾಮೀಣ ಪ್ರದೇಶಕ್ಕೆ ಹೋದರೆ ಸೂಚನೀಯವಾಗಿದೆ. ನಾನು ನನ್ನ ನೈಜವಾದ ಸಮಸ್ಯೆಯನ್ನು ಅವ್ರಿಗೆ ಹೇಳ್ತಾ ಇದ್ದೀನಿ, ಪರಿಸ್ಥಿತಿ ಹೆಂಗಿದೆ ಅಂತ ಅಂದ್ಬಿಟ್ಟು ಅರ್ಥ ಮಾಡ್ಕೋತಾ ಇದ್ದಾರೆ. ಕೆಲವರು ನಮಗೆ ಮಾನಸಿಕವಾಗಿ ನಮ್ಮ ಬಗ್ಗೆ ನನ್ನ ಸಮಸ್ಯೆನ ಅರ್ಥ ಮಾಡ್ಕೊಂಡಿರೋರು, ನೈಜವಾದ ಪರಿಸ್ಥಿತಿ ಗೊತ್ತಿರೋರು, ನಮ್ಮ ಹಿತೈಷಿಗಳು ಅದನ್ನು ನಿಜ ಸಮಸ್ಯೆ ಅಂತಾರೆ. ಕೆಲವರು ಒಬ್ಬರೋ ಇಬ್ಬರೋ ವಿರೋಧ ಪಕ್ಷದಲ್ಲಿ ನಮಗೆ ಅವರಿವ್ರು ಬೇರೆ ಪಕ್ಷದ ಕಾರ್ಯಕರ್ತರು ಮುಖಂಡರು ಅದು ನೆಗೆಟಿವ್ ಮಾತಾಡ್ತಾರೆ, ಅದು ಸ್ವಾಭಾವಿಕ, ಅದೇನು ಮಾಡೋಕ್ಕಾಗಲ್ಲ.
ಓಕೆ, ಇದಿಷ್ಟು ಕೂಡ JDS ಶಾಸಕರಾದಂಥ HTManju ಅವರ ಮಾತು. ಅಭಿವೃದ್ಧಿ ಗ್ಯಾರಂಟಿ ಯೋಜನೆಗಳಿಂದ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೋದಕ್ಕಾಗ್ತಿಲ್ಲ, ಹೀಗಾಗಿ ಅನಿವಾರ್ಯವಾಗಿ ನಾನು ಪಾದಯಾತ್ರೆಯನ್ನು ಕೂಡ ಹಮ್ಮಿಕೊಂಡಿದ್ದೀನಿ ಅನ್ನುವಂಥ ಮಾತುಗಳನ್ನ TV9 ಜೊತೆ ಹಂಚ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, TV9 Mandya.